ಸುದ್ದಿ ವಾಹಿನಿಗೆ ಸ್ವಾಗತ ಇದು ನಿಮ್ಮ ವಿಶ್ವಾಸದ ವಾಸ್ತವ ಸುದ್ದಿಯ ಪ್ರತೀಕ ಮುದುಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿಗೆ ಮೇಲ್ಚಾವಣಿ ನಿರ್ಮಾಣ ಮುಳುಬಾಗಿಲು ತಾಲೂಕಿನ ಮುದುಗೆರೆ ಗ್ರಾಮದಲ್ಲಿ ಬಿ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮೇಲ್ಚಾವಣಿ ನಿರ್ಮಿಸಿ ಉದ್ಘಾಟನೆ ಮಾಡಲಾಯಿತು ಸಿ ಮಾತನಾಡಿದ ಕೋಮು ನಿರ್ದೇಶಕರಾದ ನಾಗರಾಜ್ ರವರು ಭಾರತ ದೇಶಕ್ಕೆ ಕೈ ಬರವಣಿಗೆಯ ಸಂವಿಧಾನ ನೀಡಿ ಸಮಾಜದ ಎಲ್ಲಾ ವರ್ಗಗಳಿಗೆ ಸಮಾನತೆ ತಂದ ಮಹಾನ್ ವ್ಯಕ್ತಿ ಡಾ ಬಿಆರ್ ಅಂಬೇಡ್ಕರ್ ಅವರ ಪುತ್ಥಳಿಗೆ ಮೇಲ್ಛಾವಣಿ ನಿರ್ಮಿಸಿಕೊಟ್ಟಿರುವ ಜೆಡಿಎಸ್ ಮುಖಂಡರಾದ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರ ಸೇವಾ ಭಾವನೆ ಶ್ಲಾಘನೀಯ ಎಂದು ಹೇಳಿದರು

ಮುಖಂಡ ಎಂ ಗೊಲ್ಲಹಳ್ಳಿ ಪ್ರಭಾಕರ್ ಅವರು ಮಾತನಾಡಿ ಮುದುಗೆರೆ ಗ್ರಾಮದಲ್ಲಿ ಅಂಬೇಡ್ಕರ್ ಪುತ್ಥಳಿ ಹಲವು ವರ್ಷಗಳ ಹಿಂದೆ ನಿರ್ಮಿಸಲ್ಪಟ್ಟಿತ್ತು ಆದರೆ ಮೇಲ್ಛಾವಣಿ ಇಲ್ಲದ ಕಾರಣ ಬಿಸಿಲು ಮಳೆಗೆ ಪುತ್ಥಳಿ ಹಾನಿಗೊಳಗಾಗುತ್ತಿತ್ತು ಗ್ರಾಮಸ್ಥರ ಮನವಿಯ ಮೇರೆಗೆ ಈ ಆವರಣವನ್ನು ನಿರ್ಮಿಸಿದ್ದೇವೆ ಇದರಲ್ಲಿ ಯಾವುದೇ ರಾಜಕೀಯ ಉದ್ದೇಶವಿಲ್ಲ ಅಂಬೇಡ್ಕರ್ ಒಬ್ಬರು ಒಂದು ಜಾತಿ ಅಥವಾ ಧರ್ಮಕ್ಕೆ ಸೇರಿದವರಲ್ಲ ದೇಶದ ಪ್ರತಿಯೊಬ್ಬರಿಗೂ ಅವರು ಸಂವಿಧಾನ ನೀಡಿದ್ದಾರೆ ನಾವು ಎಲ್ಲರೂ ಆ ಸಂವಿಧಾನದ ಸಿದ್ಧಾಂತಗಳನ್ನು ಪಾಲನೆ ಮಾಡುವುದು ನಮ್ಮ ಕರ್ತವ್ಯ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು ಕಾರ್ಯಕ್ರಮದಲ್ಲಿ ಬೈರಕೂರು ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಅಶೋಕ್ ಮುಸ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷ ಪೆದ್ದೂರು ವರ್ದಪ್ಪ ಪೆತ್ತಂಡಳ್ಳಿ ಶಂಕರ್ ಬ್ಯಾಟನೂರು ಸೀನಪ್ಪ ಸೇರಿದಂತೆ ಗ್ರಾಮದ ಪ್ರಮುಖರು ಹಾಗೂ ಯುವಕರು ಭಾಗವಹಿಸಿದರು ಗ್ರಾಮಸ್ಥರ ಬೇಡಿಕೆಗೆ ತಕ್ಕಂತೆ ನಿರ್ಮಾಣವಾದ ಈ ಮೇಲ್ಛಾವಣಿ ಅಂಬೇಡ್ಕರ್ ಪ್ರತಿಮೆಗೆ ಶಾಶ್ವತ ರಕ್ಷಣೆಯಾಗಿ ಪರಿಣಮಿಸಿದೆ ವರದಿ ಬಜರಂಗಿ ಚಲ್ಪತಿ ಮೂಡಲಕಿರಣ ಸುದ್ದಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರಾದಂಥ ಸನ್ಮಾನ್ಯ ಶ್ರೀ ಕೋಮಲ್ ನಿರ್ದೇಶಕರ ಕೋಮಲ್ ನಿರ್ದೇಶಕರು ಬಂದಿದ್ದಾರೆ ಅವರು ಒಂದಷ್ಟ ಅದೇ ರೀತಿ ನಮ್ಮ ವೆಂಕಟರಾಮಣ್ಣ ಬಂದಿದ್ದಾರೆ ಲಕ್ಷ್ಮಣ್ಣ ಬಂದಿದ್ದಾರೆ ನಾಗಣ್ಣ ಬಂದಿದ್ದಾರೆ ಪ್ರಭಾಕರ್ ಅವರು ಇದ್ದಾರೆ ಶ್ರೀನಣ್ಣ ಇದ್ದಾರೆ ನಮ್ಮ ಬೈರ್ಕೂರು ಅಧ್ಯಕ್ಷರಾದಂಥ ಅನ್ ಬಂದಿದ್ದಾರೆ ನಮ್ಮ ಶಂಕರನ್ ಬಂದಿದ್ದಾರೆ ಈಗ ಇಲ್ಲಿ ನೆನಪಿರೋರು ದೊಡ್ಡವ್ರಿಗೂ ಚಿಕ್ಕವ್ರಿಗೂ ಎಲ್ರಿಗೂ ಒಂದು ನಾಲ್ಕು ಮಾತು ಮಾತಾಡೋಕ್ಕೆ ಇಷ್ಟಪಡ್ತೀನಿ ಈ ಈ ಗ್ರಾಮದಲ್ಲಿ ಅಂಬೇಡ್ಕರ್ ಅಂಬೇಡ್ಕರ್ನ ನಿರ್ಮಾಣ ಮಾಡಿದ್ರು ಒಬ್ಬೊಬ್ಬರದ್ದೆಲ್ಲ ಎಲ್ರಿಗೂ ಶಕ್ತಿ ಇದೆ ಅಂತಂದರೆ ಆವಾಗ ಮೂರ್ನಾಲ್ಕು ವರ್ಷಗಳಿಂದ ಅದು ಸುತ್ತಾಗ್ಬಿಟ್ಟು ನಮಗೆ ಈಗ ಹೋಗ್ತಾ ಬರ್ತಾ ಸ್ವಲ್ಪ ಏನಪ್ಪ ಇದಾಗಿಲ್ಲ ಅಂತ ಮತ್ತೆ ಈ ಊರವ್ರು ಹೇಳಿದ್ರು ಏನು ಎವರನ್ನ ಉಂಡೆ ಅಟ್ಲ ಹೆಂಪೆಚ್ಚ ಹೆ ಬಾವು ಉಂಡೆ ಇದೇನು ಅಂತ ಆಮೇಲೆ ತನಕ ನಮ್ಮ ಬದುಗಿರೋರಿಗೆ ದೊಡ್ಡವ್ರಿಗೆಲ್ಲ ಹೇಳಿದ್ರು ನಮ್ಮ ಪ್ರಭಾಕರ್ಗೆ ಸ್ವಲ್ಪ ಹೇಳ್ರಪ್ಪ ಇದನ್ನು ಮುಗಿಸ್ಕೊಡ್ತಾರೆ ಅಂತ ಅದೇ ಪ್ರಕಾರವಾಗಿ ಊರವರೆಲ್ಲ ಕೇಳ್ಕೊಳ್ಳೋದಕ್ಕೆ ನಮಗೆ ಈ ಕಾರ್ಯಕ್ರಮವನ್ನು ಇವತ್ತು ಈ ನೀಟಾಗಿ ದೊಡ್ಡವಾಗಿ ಮಾಡಿಕೊಟ್ಟಿದ್ದಾರೆ ಅವರಿಗೆ ಪದೇ ಪದೇ ಧನ್ಯವಾದಗಳನ್ನ ಹೇಳ್ತಾ ಅದೇ ರೀತಿ ಪ್ರಭಾಕರ್ ಅವರು ಎಲ್ಲಿ ಹೋದರು ಎಲ್ಲಿ ಬಂದ್ರು ಏನು ಮಾಡಿದ್ರು ನಾಗರಾಜ ಪ್ರಭಾಕರ್ ಇವೆಲ್ಲ ಸೇರಿ ಈ ಒಳ್ಳೆ ಒಳ್ಳೆ ಕೆಲಸಗಳು ಮಾಡ್ತಾ ಇದ್ದಾರೆ ಅವರಿಗೆ ಭಗವಂತ ಇಷ್ಟ ಐಶ್ವರ್ಯ ಕೊಟ್ಟು ಆಯುಷ್ ಕೊಟ್ಟು ಒಳ್ಳೆಯದು ಇನ್ನೂ ಸ್ವಲ್ಪ ಜಾಸ್ತಿ ಒಳ್ಳೇದು ಮಾಡಲಿ ಅಂತ ಕೋರ್ತಾ ನನ್ನ ಮಾತು ಅನುಭವಿಸ್ತಾನೆ ಜೈ ಹಿಂದ್ ಜೈ ಕರ್ನಾಟಕ ನಮಸ್ಕಾರ ಇವತ್ತೇನು ಮುದುಗಿರಿ ಗಡ್ಡೂರು ಗ್ರಾಮ ಪಂಚಾಯಿತಿ ಮುದುಗಿರಿ ಗ್ರಾಮದಲ್ಲಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ಮೇಲ್ಚಾವಣಿ ಉದ್ಘಾಟನಾ ಕಾರ್ಯಕ್ರಮಕ್ಕೆ ಆಗಮಿಸಿರುವ ನಮ್ಮ ಅಣ್ಣನವರು ಮತ್ತೆ ಮುಳುಬಾಗಿಲ್ ತಾಲೂಕು ಜಾತ್ಯತೀತ ಜನತಾದಳದ ಅಧ್ಯಕ್ಷರು ಕೋರ್ಮು ನಿರ್ದೇಶಕರಾದ ನಾಗರಾಜನವರು ಮತ್ತು ಸಮಾಜ ಸೇವಕರು ಕೆಪಿ ಟ್ರಾವೆಲ್ಸ್ ಮಾಲೀಕರಾದ ಪ್ರಭಂಧರ್ ಅವರು ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದ ಅವರು ಮತ್ತು ಗ್ರಾಮ ಪಂಚಾಯಿತಿ ಒಗ್ಗೂಡದ ಅಧ್ಯಕ್ಷರಾದ ಶಂಕರಣ್ಣನವರು ನಮ್ಮ ಮುಷ್ಟೂರು ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರಾದ ವರ್ಧಾನನವರು ಅದೇ ರೀತಿಯಾಗಿ ಲಕ್ಷ್ಮಣ ಲಕ್ಷ್ಮಣನವರು ಎಲ್ಲ ಈ ಕಾರ್ಯಕ್ರಮಕ್ಕೆ ಆ ಗುರು ಹಿರಿಯರು ಆಗಮಿಸಿದ್ದಾರೆ ಅದೇ ಪತ್ರಿಕಾ ಮಾಧ್ಯಮದವರು ಮತ್ತು ಈ ಗ್ರಾಮಸ್ಥರು ಇವತ್ತಿನ ದಿನ ಏನು ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ರವರಿಗೆ ಗೌರವಾರ್ಥವಾಗಿ ಮೇಲ್ಚಾವಣಿಯನ್ನು ನಿರ್ಮಿಸ ನಿರ್ಮಿಸಿಕೊಂಡಿದ್ದಾರೆ ಈ ಊರಿನಲ್ಲಿ ನಾನು ಒಂದು ಪತ್ರಿಕಾ ಮಾಧ್ಯಮದಲ್ಲಿ ನೋಡಿದೆ ಒಂದಿನ ಮಾತು ಕೊಡ್ತಾ ಇದ್ರು ಆ ಮಾತಿನಂತೆ ಇವತ್ತು ಇಂತ ಕಾರ್ಯಕ್ರಮ ಒಳ್ಳೆ ಕಾರ್ಯಕ್ರಮ ಇದು ಇದಕ್ಕಿಂತ ಮುಂಚೆನೆ ನೀವೆಲ್ಲ ಕೇಳಿ ಮಾಡಿಸ್ಕೋಬೇಕಾಗಿತ್ತು ಯಾಕಂದ್ರೆ ಈ ಭಾರತಕ್ಕೆ ಸಂವಿಧಾನವನ್ನು ಮರೆತುಕೊಂಡಂತ ನಮ್ಮ ಬಾಬಾ ಸಾಹೇಬ್ ಅವರಿಗೆ ಇದಕ್ಕ ಮುಂಚೆನೆ ಕಟ್ಟಬೇಕಾಗಿತ್ತು ಯಾಕಂದ್ರೆ ಈ ವೇಳದಂಗೆ ಬಿಸಿಲ್ಗೆ ಒಣಗದ ಮಳೆಯಲ್ಲಿ ನಿಧಿ ಮಾಡಬೇಕಾಗಿತ್ತು ಆದ್ರಿಂದ ಇಂತ ಒಳ್ಳೆ ಕೆಲಸ ಎಲ್ಲರಿಗೂ ಸಿಗೋದಿಲ್ಲ ಈ ಕಾರ್ಯಕ್ರಮವನ್ನು ಮಾಡಿಕೊಂಡಿದ್ದಕ್ಕೆ ಅವ್ರಿಗೆ ಮತ್ತೊಂದು ಬಾರಿ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀವಿ ಅದೇ ರೀತಿಯಾಗಿ ಏನು ನಮ್ಮ ಈಗ ಈ ಕಾನ್ಸ್ಟೆನ್ಸಿ ಬರ್ತದೋ ಎಲ್ಲಾ ಹಳ್ಳಿಗಳಲ್ಲೂ ಸಹ ಅಷ್ಟೇ ಇನ್ನ ಮುಂದಿನ ದಿನಗಳಲ್ಲಿ ಹಳ್ಳಿಗಳಿಗೂ ನಿಮ್ದೇ ಆದ್ಕೊಂಡು ಬಂದಿದ್ದೀರಾ ಮುಂದೆ ಒಂದು ಹಳ್ಳಿಗಳಲ್ಲಿ ಏನೇ ಕನೆಯ ಕಾರ್ಯಕ್ರಮಗಳಿದ್ರು ಕೂಡ ಒಂದು ಮದುವೆ ಆಗಲಿ ಒಂದು ಹಾಸ್ಪಿಟಲ್ ಕಾರ್ಯಕ್ರಮ ಆಗ್ಲಿ ಒಂದು ಇಂಥ ಮೆಡಿಕಲ್ ಶಿಲಾಶಾಸನಗಳಾಗ್ಲಿ ಇಂತ ಮಾಡ್ಕೊಂಡು ಹೋಗ್ಲಿ ಮಾಡ್ಕೊಂಡು ಹೋಗುವಂತ ಶಕ್ತಿ ದೇವ್ ನಿಂದಿರುಗೊಳ್ಳಿ ಅಂತ ಅಂತ ಈ ಕಾರ್ಯಕ್ರಮಕ್ಕ ಎರಡು ಮಾತು ಮಾತಾಡಕ್ಕೆ ಅವಕಾಶ ಕೊಟ್ಟಂತ ಎಲ್ಲರಿಗೂ ಮಾತು ಮುಗಿಸ್ತಾ ಇದ್ದೈ ಜೈ ಕರ್ನಾಟಕ ಇವತ್ತು ಡಾಕ್ಟರ್ ಅಂಬೇಡ್ಕರ್ ಸಾಹೇಬರ ಪುತಂಜಲಿಯನ್ನು ಸಮ ಈ ಒಂದು ಓಪನ್ಗೆ ನಮ್ಮ ಕೋಲಾರ ನಿರ್ದೇಶಕರಂದ ನಾಗರಾಜನವರು ಆಗ ಸಮಾಜ ಸೇವಕರಾದಂಥ ಪ್ರಭಾಕರನವರು ವೇದಿಕೆ ಮೇಲೆ ಎಲ್ಲ ಮುಖಂಡರು ಬಂದು ಈ ಪುತಂಜಲಿಯನ್ನು ಇವರಿನ ಗ್ರಾಮಸ್ಥರೆಲ್ಲ ಬಂದು ಈ ಪುತಂಜಲಿಯನ್ನು ಓಪನ್ ಮಾಡಿ ಚೆನ್ನ ಸೇರಿ ಅವತ್ತು ನಮ್ಮ ಪ್ರಭಾಕರ ಅವರು ನೀವು ಗ್ರಾಮಸ್ಥರೆಲ್ಲ ಸೇರಿ ಅವತ್ತು ಕೇಳಿದ್ರು ಪ್ರಭಾಕರಣ್ಣ ಇವಾಗ ನಮ್ಮ ಅಂಬೇಡ್ಕರ್ ಸ್ವಾಮಿಯವರು ಇಲ್ಲಿ ನೆನೀತಾ ಇದ್ದಾರೆ ನೀವೆಲ್ಲ ನೀವೆಲ್ಲ ನಿನ್ನ ಸಹಕಾರ ನಮಗೆ ಬೇಕು ಮುಖಾಂತರ ಒಂದು ಮೌಲ್ಡಿ ರಾಜ್ಯದ ಅಂಬೇಡ್ಕರ್ ಆತ್ಮ ದಯವಿಟ್ಟು ಶ್ರಮಿಸಬೇಕು ನಾನು ಕಾಡ ಮಾತಾಡೋದ್ರಲ್ಲಿ ಸ್ವಲ್ಪ ಕಮ್ಮಿ ತಲೆಗೆಲ್ಲ ಮಾತಾಡ್ತೀನಿ ಮೀಡಿಯಾದವರೆಲ್ಲ ಸಹಕಾರ ಬೇಕು ಅಂತ ಕೋರ್ತಾ ಇದ್ದೀನಿ ಈಗ ಬಾಬಾ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಗ್ಗೆ ಮಾತಾಡ್ಬೇಕಂದ್ರೆ ತೆರೆಗಟ್ಟಲೆ ಬೇಕಾಗುತ್ತೆ ಆದ್ರೆ ಪ್ರಭಾ ನನ್ನ ಕ್ಲಾಸ್ಮೇಟ್ ಇಬ್ರು ನಾವು ಇಬ್ರು ಒಂದು ಕ್ಲಾಸಲ್ಲಿ ಓದುತ್ತ ಇದ್ದೀವಿ ಚಿಕ್ಕ ವಯಸ್ಸಿನಿಂದ ಬೆಳಿಗ್ಗೆ ಅಂದ್ರೆ ತುಂಬಾ ಕಾಲೇಜು ಅವ್ರಿಗೆ ಒಂದಿನ ಎರಡನೇ ಅಂತಂದ್ರೆ అద్తాయి మేస్ట్ స్కూల్ క్వశ్చన్ ఆగి తక్షణ తక్షణ ఎదురు ఆన్సర్ కొడతా ప్రభాకర్ తక్షణ అది యాదే ప్రశ్న ఆగి అంత బుద్ధివంత అంత వ్యక్తి అంత తిరువలి ವಿದ್ಯಾವಂತ ವಿದ್ಯಾವಂತರವರು ಆದರೆ ಇನ್ನೊಂದು ಅವರು ಕ್ಯೂ ಅಂದ್ಕೊಂಡಿದ್ದೀನಿ ನಾನು ಥರ ಏನೂ ಗೊತ್ತಿಲ್ಲ ಪ್ರಭಾಕರ್ ನಮ್ಮೂರಲ್ಲಿ ಒಂದು ಅಂಬೇಡ್ಕರ್ ನಾನು ನನ್ನ ಇಳಿಬೇಕು ಅಂತ ಅನ್ಕೊಂಡಿದ್ದೀನಿ ಎತ್ಕೊಡಪ್ಪ ಅಂತೇಳಿ ನೋಡೋಣ ಮಾತು ಕೊಟ್ಟಿಲ್ಲ ನೋಡೋಣ ಹೇಳಿದ್ದಾರೆ ಅವ್ರ ಕೈಯಲ್ಲಿ ಆಗುತ್ತೆ ಅಂತ ನನ್ನ ನನಗೆ ಅದು ಅಭಿಪ್ರಾಯ ಇದೆ ಆಗುತ್ತೆ ಅನ್ಕೊಂತ ಇದ್ದೀನಿ ಮಾಲ್ನೇ ಬೇಕು ಅದು ನಿಮ್ ಕಡೆಯಿಂದ ಆಗ್ಬೇಕು ಈ ಕಾರ್ಯಕ್ರಮಕ್ಕೆ ಡಾಕ್ಟರ್ ಭೀಮಾರಾವ್ ಅಂಬೇಡ್ಕರ್ ಅವರ ಮೇಲ್ಚಾವಣೆ ಮೇಲ್ಚಾವಣೆ ಉದ್ಘಾಟನೆ ಬಗ್ಗೆ ನಮ್ಮ ನಾಯಕರು ಆಗಿರ್ತಕ್ಕಂಥ ಕಾಡಿನಲ್ಲಿ ನಾಗರಾಜನ್ ಅವರ ಜೊತೆ ನಾನು ಕೇಳಿದೆ ಅಣ್ಣ ಈ ಥರ ಹದಿನೆಂಟನೇ ತಾರೀಕು ಎರಡು ಗಂಟೆಗೆ ನಮ್ಮ ಮುದಗಿರಿಯಲ್ಲಿ ಅಂಬೇಡ್ಕರ್ ಮೇಲ್ಚಾವಣೆ ಚಾಲನೆಗೆ ನೀವು ಬಂದು ಚಾಲನೆ ಕೊಟ್ಟು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿಕೊಡ್ಬೇಕು ಅಂತ ಹೇಳ್ಬಿಟ್ಟು ನಮ್ಮ ನಾಯಕರು ಕೋಲಾರ ಡೈವಿ ನಿರ್ದೇಶಕರು ನಾಲ್ಕು ಸತಿ ನಿಮ್ಮೆಲ್ಲರ ಆಶೀರ್ವಾದದಿಂದ ನಿರ್ದೇಶಕರಾಗಿರ್ತಕ್ಕಂಥ ಅಮರ್ಜ್ಯೋತಿ ವಿದ್ಯಾಸಂಸ್ಥೆಯ ಸಂಸ್ಥಾಪಕರು ನಮ್ಮ ಜೆ ಡಿ ಎಸ್ ಪಕ್ಷದ ಅಧ್ಯಕ್ಷರೂ ಆಗಿರ್ತಕ್ಕಂಥ ಕಾಡೇನಲ್ಲಿ ನಾಗರಾಜನ್ ಅವರಿಗೆ ನಾನು ಚಿರಋಡಿ ಯಾಕಂತಂದ್ರೆ ಈ ಕಾರ್ಯಕ್ರಮವನ್ನು ಬಂದು ಯಶಸ್ವಿಗೊಳಿಸಿದ್ದಕ್ಕೆ ನಾನು ಅವರಿಗೆ ಅಭಿನಂದನೆಗಳನ್ನು ಕೂಡ ಸಲ್ಸಕ್ಕೆ ಇಷ್ಟಪಡ್ತಾ ಇದ್ದೀನಿ ಅದೇ ಥರ ವಿಜಿತ್ರಾಗಿರ್ತಕ್ಕಂಥ ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯರಾಗಿರ್ತಕ್ಕಂಥ ಬ್ಯಾಟ್ನೂರು ಸೀನನ್ ಅವರೇ ವರ್ಧನ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಎರಡು ಮೂರು ದಿನದಿಂದ ಮುದಗಿರಿಯವರ ನಮ್ಮ ಜೊತೆ ಚಂದ್ರ ಅವ್ರ ಜೊತೆ ಸಂಪತ್ ಅವ್ರ ಜೊತೆ ಜಗದೀಶ್ ಅವ್ರ ಜೊತೆ ಭರತ್ ಅವ್ರ ಜೊತೆ ಮುದಗಿರಿ ಗ್ರಾಮಸ್ಥರ ಎಲ್ಲರ ಜೊತೆ ಕೂಡ ಸೇರಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ಹೇಳ್ಬಿಟ್ಟು ತುಂಬಾ ಮೂರು ದಿವಸದಿಂದ ಶ್ರಮ ಪಟ್ಟಿದ್ದಾರೆ ಅವ್ರಿಗೂ ಕೂಡ ನಾನು ಪ್ರತ್ಯೇಕವಾಗಿ ಧನ್ಯವಾದಗಳನ್ನು ತಿಳಿಸ್ತೇನೆ ನಮ್ಮ ಸ್ನೇಹಿತರು ಇನ್ನೊಬ್ರು ವೇದಿಕೆಯಲ್ಲಿ ಆಶ್ರಿತರಾಗಿದ್ದಾರೆ ಪೆತ್ತಾಳಲ್ಲಿ ಶಂಕರ ಹಿರಿಯರು ಮುಸ್ಟೂರ್ ಪಂಚಾಯಿತಿಯ ನಮ್ಮ ಹಿರಿಯರು ಆಗಿರ್ತಕ್ಕಂಥ ನಾಗಣ್ಣವರು ಹಾಸೀನರಾಗಿದ್ದಾರೆ ನಮ್ಮ ಲಕ್ಷ್ಮಾರಾಯಣನ ಹಾಸೀನರಾಗಿದ್ದಾರೆ ಮತ್ತು ನಮ್ಮ ಡೈರಿ ಅಧ್ಯಕ್ಷರು ಆಗಿರ್ತಕ್ಕಂಥ ಮೊಸ್ಟೂರು ಡೈರಿ ಅಧ್ಯಕ್ಷರಾಗಿರ್ತಕ್ಕಂಥ ಇದ್ದಾರೆ ಈಗ ತಾನೇ ಮಾತಾಡಿರ್ತಕ್ಕಂಥ ನನ್ನ ಸ್ನೇಹಿತ ನನ್ನ ಕ್ಲಾಸ್ಮೇಟ್ ಅಂತ ಗದ್ದರು ಎಲ್ಲೂ ಕೂಡ ಅಂಬೇಡ್ಕರ್ ಬಗ್ಗೆ ಅಂಬೇಡ್ಕರ್ ಒಂದು ಹಿತ ನುಡಿಗಳು ಬಹಳ ಅತ್ಯುತ್ತಮವಾಗಿ ಎಲ್ಲರಿಗೂ ಅಂಬೇಡ್ಕರ್ ಬಗ್ಗೆ ತಿಳುವಟಿಕೆಯನ್ನು ಕೊಟ್ಟಿರ್ತ ಕೊಡ್ತಾ ಇರ್ತಾನೆ ನಾನು ಕೂಡ ಇಪ್ಪರಿಂದ ಸೋಷಿಯಲ್ ಕೂಡ ನೋಡ್ತಾ ಇರ್ತೀನಿ ಒಳ್ಳೇದು ಯಾಕಂತಂದ್ರೆ ಈ ಭಾರತ ದೇಶ ನಡೀಬೇಕು ಅಂದ್ರೆ ಒಂದ್ ದಾರಿಯಲ್ಲಿ ಕಲ್ಲು ಮುಳ್ಳು ಏನಿತ್ತೋ ಅದನ್ನೆಲ್ಲ ಸರಿಪಡಿಸಿ ನಮಗ್ ದಾರಿ ಮಾಡಿಕೊಟ್ಟಿರ್ತಕ್ಕಂತ ಆ ಸಂವಿಧಾನದ ಶಿಲ್ಪಿ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಇವತ್ತಿನ ದಿನ ನಾನು ಹುಡುಗಿರೋರೆಗೂ ಕೂಡ ಬಹಳ ನಾನು ಬಹಳ ಧನ್ಯವಾದಗಳನ್ನು ಹೇಳ್ಬೇಕಾಗುತ್ತೆ ಯಾಕಂತಂದ್ರೆ ದೇವಸ್ಥಾನಗಳು ಕೊಟ್ಟಿದ್ದೀನಿ ಯಾವ ನನ್ನ ಮನಸ್ಸಲ್ಲಿ ಅಂಬೇಡ್ಕರ್ ಅವರಿಗೆ ನಾನೇನು ಮಾಡಿಲ್ಲ ಅನ್ಕೊಂತ ಇದ್ದೆ ಈ ಅವಕಾಶವನ್ನು ನನಗೆ ಮುದುಗಿರಿ ಗ್ರಾಮಸ್ಥರೆಲ್ಲರೂ ಕೂಡ ಸೇರಿ ನಾನು ಮಾರ್ಕೊಂಡಿದ್ದೀರಾ ಎಲ್ಲಾ ಮುದುಗಿರಿ ಗ್ರಾಮಸ್ಥರಿಗೆ ನಾನು ಧನ್ಯವಾದಗಳನ್ನು ಕೂಡ ಅರ್ಪಿಸ್ತಾ ಇದ್ದೀನಿ ಮುಂದಿನ ದಿನಗಳಲ್ಲಿ ಮುದುಗಿರಿ ಗಡ್ಡೂರು ಪಂಚಾಯಿತಿನ ಅಲ್ಲ ನಮ್ಮ ನಾಗರಾಜನ್ ಅವರ ನೇತೃತ್ವದಲ್ಲಿ ಯಾವ ಊರಲ್ಲಾಗ್ಲಿ ಯಾವ ಹಳ್ಳಿಯಲ್ಲಾಗ್ಲಿ ಏನೇ ನಾವು ನಿಮ್ಮ ಕಷ್ಟಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಾ ಈ ಅವಕಾಶವನ್ನು ನಮಗೆ ಕೊಟ್ಟಿದ್ದಕ್ಕೆ ನಾಗರಾಜನ್ ಅವರಿಗೆ ಸತಿ ನಾನು ಅಭಿನಂದನೆಗಳನ್ನು ತಿಳಿಸ್ತಾ ಇದಕ್ಕೆ ನಮ್ಮ ಶಾಸಕರು ಕೂಡ ಬರಬೇಕಾಗಿತ್ತು ಶಾಸಕರಿಗೆ ನಿನ್ನೆ ಫೋನ್ ಮಾಡಿದ್ರಿ ಫೋನ್ ಮಾಡಿದಾಗ ಸೆಷನ್ನಲ್ಲಿ ಅವರು ತುಂಬಾ ಬಹಳ ಮುಖ್ಯವಾದ ವಿಷಯಗಳನ್ನ ಸೆಷನ್ ಅಲ್ಲಿ ಮಾತಾಡಬೇಕಾಗಿರೋದ್ರಿಂದ ಅವರು ಈ ಈ ಕಾರ್ಯಕ್ರಮಕ್ಕೆ ಗೈರಾಗಿದ್ದಾರೆ ಅವ್ರ ಪರವಾಗಿ ಕೂಡ ನಾನು ಅವ್ರಿಗೂ ಕೂಡ ಧನ್ಯವಾದಗಳನ್ನು ಹೇಳ್ತಾ ಮತ್ತೆ ನಿಮ್ಮೆಲ್ಲರಿಗೂ ಏನು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳೆ ಇದ್ರು ಕೂಡ ಏನ್ ಅಕ್ಕ ತಂಗಿಯರು ಬಂದಿದ್ದೀರೋ ಈ ನಮ್ಮ ಮುಸ್ಟ್ರೂರು ಮುದುಗಿರಿ ಪಂಚಾಯಿತಿಯವರು ಏನ್ ಬಂದಿದ್ದೀರೋ ನಿಮ್ಗೆಲ್ಲರಿಗೂ ಕೂಡ ನನ್ನ ಚಿರಋಣಿಗಳನ್ನು ಹೇಳ್ತಾ ನಮಸ್ಕಾರಗಳನ್ನು ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ ಒಂದು ಸಮಾರಂಭದ ಮುಖ್ಯ ಅತಿಥಿಗಳಾದಂತ ಪ್ರಭಾಕರ್ ಅವರೇ ಮಾಜಿ ತಾಲೂಕ್ ಪಂಚಾಯಿತಿ ಸದಸ್ಯರಾದಂಥ ಶ್ರೀನಿವಾಸ್ ಅವರೇ ಬೈರ್ಕೂರ್ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದಂಥ ಅಶೋಕ್ ಅವರೇ ಪೆತ್ತಂಡಳ್ಳಿ ಗ್ರಾಮ ಪಂಚಾಯಿತಿ ಸದಸ್ಯರಾದಂಥ ಶಂಕರ್ ಅವರೇ ಆತ್ಮೀಯರಾದಂಥ ನಮ್ಮ ಪೆದ್ದೂರು ಭರದಪ್ಪ ಅವರೇ ಅದರ ಮುಖಾಂತ್ ನೋಡ್ತಾ ಇದ್ದೀನಿ ನಮ್ಮ ನಾಗಪ್ಪನವ್ರೆ ಲಕ್ಷ್ಮೀನಾರಾಯಣವ್ರೆ ವೆಂಕಟಪ್ಪನವರೇ ಗದ್ದಾರವ್ರೆ ಎಲ್ಲ ಭರತ್ ಅವರೇ ನಮ್ಮ ರಾಜಪ್ಪನವರೇ ಗ್ರಾಮ ಪಂಚಾಯತಿ ಸದಸ್ಯರೇ ಎಲ್ಲ ಬುದಗಿರಿ ಗ್ರಾಮ ಪಂಚಾಯಿತಿಯ ನಮ್ಮ ಮುಖಂಡರೇ ಆತ್ಮೀಯ ಬಂಧುಗಳೇ ಎಲ್ಲ ಪತ್ರಕರ್ತ ಮಿತ್ರರೇ ನಿಜಕ್ಕೂ ಕೂಡ ಇವತ್ತು ಭಾಳ ಸಂತೋಷವಾದಂಥ ವಿಚಾರ ಅನೇಕ ಬಾರಿ ನಾವು ಈ ಒಂದು ರಸ್ತೆಯಲ್ಲಿ ಹೋಗುವಾಗ ಅಂಬೇಡ್ಕರ್ ಅವರನ್ನ ಮೇಲ್ಛಾವಣಿ ಇಲ್ಲದೆ ಇರೋದನ್ನು ನೋಡಿ ಭಾಳ ದುಃಖ ಆಗ್ತಾಯಿತ್ತು ಏನಪ್ಪ ಈಗ ಮೇಲ್ಛಾವಣಿ ಇಲ್ಲದೇ ಇದೆಯಲ್ಲ ಅಂತ ಅನೇಕ ಸಾರಿ ನಮ್ಮ ಸ್ನೇಹಿತರನ್ನು ಕೂಡ ಕೇಳಿದೆ ಇವತ್ತು ಈ ಮೇಲ್ಛಾವಣಿಯನ್ನು ನಿರ್ಮಿಸಿಕೊಟ್ಟಂಥ ನಮ್ಮ ಪ್ರಭಾಕರ್ ಅವರನ್ನು ನಾನು ಶ್ಲಾಘಿಸಬೇಕಾಗ್ತದೆ ಇದೊಂದೇ ಅಲ್ಲ ಇನ್ನೂ ಅನೇಕ ಕಾರ್ಯಗಳನ್ನು ಒಳ್ಳೆ ಕಾರ್ಯಗಳನ್ನು ಅವರು ತಾಲೂಕಿನಾದ್ಯಂತ ಇದ್ದಾರೆ ಅವರಿಗೆ ದೇವರು ಇನ್ನಷ್ಟು ಶಕ್ತಿ ಕೊಡಲಿ ಇನ್ನಷ್ಟು ಜನರಿಗೆ ಸಹಾಯ ಮಾಡುವಂಥ ಬುದ್ಧಿ ಅವರಿಗೆ ಕೊಡಲಿ ಅಂತ ಹೇಳ್ತಾ ನಾನು ಒಂದು ಎರಡು ಮಾತನ್ನು ಅಂಬೇಡ್ಕರ್ ಅವರ ಬಗ್ಗೆ ಹೇಳೋದಕ್ಕೆ ಇಚ್ಛೆ ಪಡ್ತಾ ಇದ್ದೀನಿ ఇవతేనూ అంబేడ్కర్ర విచారధార దయవిట్టు ఫోన్ యారూ మాట్లాడతాయి ఆచేగి ఏమంత అట్లా అర్జెంట్ ఉంటే అవుతుపై మాట్లాడండి దయపెట్టి ఇవ మాట్లాడి మీరు మాట్లాడతా ఉంటే ప్రయోజనమే ఈరో అంబేడ్కర్వర విచార అంబేడ్కర దార్య పాలస్తాయి అంతే ನಮ್ಮ ಹಾಲು ಒಕ್ಕೂಟ ಹಾಲು ಒಕ್ಕೂಟದಲ್ಲಿ ಒಂದು ಸೊಸೈಟಿ ಎಲ್ಲಿ ಒಂದು ನಮ್ಮ ಹಾಲಿನ ಡೈರಿ ಇದೆಯೋ ಅಲ್ಲಿ ಎಲ್ಲರ ಹಾಲನ್ನು ಕೂಡ ಸ್ವೀಕಾರ ಮಾಡ್ತೀವಿ ಹೌದಾ ಇಲ್ವಾ ಆಮೇಲ್ಜಾ ಆಮೇಲೆ ಎಲ್ಲರೂ ಕೂಡ ಯಾವ ಜಾತಿಯಾದರೂ ಕೂಡ ಒಂದೇ ಲೈನಲ್ಲಿ ಬಂದು ಹಾಲನ್ನು ಹಾಕಬೇಕು ಅವನು ಸಾಹುಕಾರ ಇರ್ಬೋದು ಅವನು ಬಡವರು ಇರ್ಬೋದು ಅವನು ಯಾವುದು ಕೆಳಗಿನ ಜಾತಿ ಇರ್ಬೋದು ಕೆಳಗಿನ ಜಾತಿ ಅಂತಿಲ್ಲ ನಾವು ಅದನ್ನು ತಯಾರು ಮಾಡಿಕೊಂಡಿರೋದಷ್ಟೇ ಯಾವುದೇ ಜಾತಿಯಾದರೂ ಕೂಡ ಹಾಲಿನ ಡೈರಿನಲ್ಲಿ ಕ್ಯೂನಲ್ಲಿ ಬಂದು ನಿಂತ್ಕೊಂಡು ಹಾಲು ಹಾಕಬೇಕು ಅವರೆಲ್ಲರ ಹಾಲು ಕೂಡ ಬಿಳಿದಾಗೆ ಇರತಕ್ಕಂಥದ್ದು ಆ ಒಂದು ನಿಟ್ಟಿನಲ್ಲಿ ಅಂಬೇಡ್ಕರ್ ಅವರ ವಿಚಾರಧಾರೆಯನ್ನು ಏನಾದರೂ ಪಾಲಿಸ್ತಾ ಇದ್ದೀವಿ ಅಂದರೆ ನಮ್ಮ ಹಾಲು ಒಕ್ಕೂಟ ಹಾಲಿನ ಡೈರಿನಲ್ಲಿ ಇವತ್ತಿಗೂ ನಾವು ಅವರ ವಿಚಾರಧಾರೆಯನ್ನು ಪಾಲಿಸ್ತಾ ಇದ್ದೀವಿ ಬಂಧುಗಳೇ ಅಂಬೇಡ್ಕರ್ ಅಂದರೆ ಬರೀ ಒಬ್ಬ ವ್ಯಕ್ತಿ ಅಲ್ಲ ಅವರೊಂದು ಶಕ್ತಿ ಇವತ್ತು ಏನಾದರೂ ಈ ಪ್ರಪಂಚದಲ್ಲಿ ತುಳಿತಕ್ಕೊಳಗಾದವರಿಗೆ ನಾನಿದ್ದೀನಿ ಅಂತ ತೋರಿಸ್ಕೊಟ್ಟಂಥ ಒಬ್ಬ ಧೀಮಂತ ವ್ಯಕ್ತಿ ಅಂಬೇಡ್ಕರ್ ಅನೇಕ ಅನೇಕ ಅವಮಾನಗಳನ್ನು ಅನುಭವಿಸಿದ್ರು ಕೂಡ ತುಳಿತಕ್ಕೊಳಗಾದವರ ಪರವಾಗಿ ನಿಂತ್ಕೊಂಡು ಈ ಒಂದು ದೇಶಕ್ಕೆ ಸಂವಿಧಾನವನ್ನು ಬರೆದಂಥ ಅದೇ ಮೇರು ವ್ಯಕ್ತಿ ಅಂಬೇಡ್ಕರ್ ಬಹುಶಃ ನಿಮಗೆ ಆ ಸಂವಿಧಾನದಲ್ಲಿ ಏನೇನಿದೆ ಅನ್ನೋದು ಬಹಳ ಜನ ಗೊತ್ತಿಲ್ಲದೆ ಇರತಕ್ಕಂಥ ವಿಚಾರ ಇವತ್ತು ಭಾರತ ದೇಶದಲ್ಲೇ ಅಲ್ಲ ಪ್ರಪಂಚದಲ್ಲೇ ಲಿಖಿತ ಸಂವಿಧಾನ ಅತಿ ದೊಡ್ಡ ಲಿಖಿತ ಸಂವಿಧಾನ ಅಂತಂದರೆ ಭಾರತದ ಸಂವಿಧಾನ ಬರವಣಿಗೆಯಲ್ಲಿ ಇರ್ತಕ್ಕಂಥದ್ದು ಬರವಣಿಗೆಯಲ್ಲಿ ಇರ್ತಕ್ಕಂಥ ಸಂವಿಧಾನ ಅತಿ ದೊಡ್ಡದಾದ ಪ್ರಪಂಚದಲ್ಲಿದೆ ಅಂದರೆ ಅದು ಭಾರತದ ಸಂವಿಧಾನ ಇಂಥ ಒಂದು ಸಂವಿಧಾನವನ್ನು ರೂಪಿಸಿದಂಥ ವ್ಯಕ್ತಿ ಡಾಕ್ಟರ್ ಅಂಬೇಡ್ಕರ್ ಈ ಸಂವಿಧಾನದಲ್ಲಿ ಎಲ್ಲರೂ ಕೂಡ ಸಮಾನತೆಯನ್ನು ಘೋಷಣೆ ಮಾಡಿದಂಥ ವ್ಯಕ್ತಿ ಎಲ್ಲರೂ ಕೂಡ ನಾವು ಸಮಾನರು ಜಾತೀಯತೆ ಇಲ್ಲ ಎಲ್ಲರೂ ಕೂಡ ಮನುಷ್ಯರೇ ಯಾಕೆ ನನ್ನ ಮೈ ಕೊಯ್ದರೆ ರಕ್ತ ಬಿಳಿದಾಗ ಬರುತ್ತಾ ನಿಮ್ಮ ಇದನ್ನೇನಾದರೂ ಕೊಯ್ದರೆ ಯಾರಾದರೂ ಕ ಕೇಳು ಜಾತಿ ಅಂತೇಳಿ ಕೊಯ್ದರೆ ಅವ್ರ ರಕ್ತ ಕೆಂಪಾಗಿ ಬರುತ್ತಾ ಎಲ್ಲರ ರಕ್ತ ಕೂಡ ಕೆಂಪಾಗೇ ಬರ್ತಕ್ಕಂಥದ್ದು ಆದರೆ ಒಂದೇ ಒಂದನ್ನ ಹೇಳ್ತೀನಿ ಇವತ್ತು ಅಂಬೇಡ್ಕರನ್ನು ಎಲ್ಲ ಜನಾಂಗದ ನಾಯಕ ಅನ್ನೋದನ್ನು ಕೆಲವರು ಬಿಟ್ಟಿದ್ದಾರೆ ಅಂಬೇಡ್ಕರ್ ಅವರನ್ನ ಕೆಲವೇ ಜನಗಳ ನಾಯಕನಾಗಿ ಬಿಂಬಿಸ್ತಾ ಇದ್ದಾರೆ ಮತ್ತು ಅದು ಕೂಡ ಅಕ್ಷಮ್ಯ ಅಪರಾಧ ಅಂಬೇಡ್ಕರ್ ಅವರನ್ನ ಎಲ್ಲರನ್ನ ಸೇರಿಸ್ಕೋಬೇಕು ಎಲ್ಲ ಜಾತಿಯವರನ್ನ ಸೇರಿಸ್ಕೊಂಡು ನಾವು ಅಂಬೇಡ್ಕರನ್ನ ಪೂಜಿಸಬೇಕಾಗ್ತದೆ ಅವರ ವಿಚಾರಧಾರೆಗಳನ್ನು ನಾವು ಅಳವಡಿಸ್ಕೋಬೇಕಾಗ್ತದೆ ಈ ಒಂದು ನಿಟ್ಟಿನಲ್ಲಿ ನನಗೊಂದು ಒಳ್ಳೆಯ ಒಂದು ಎಕ್ಸಾಂಪಲ್ ಇದೆ ಅದು ಹೇಳ್ತೀನಿ ದಯವಿಟ್ಟು ಎಮ್ ಎ ಹಿಸ್ಟ್ರಿ ಓದೋವಾಗ ಅಂಬೇಡ್ಕರ್ ಅವರ ಪುಸ್ತಕನ ಅಷ್ಟು ದೀರ್ಘವಾಗಿ ನೋಟ್ಸ್ ಮಾಡಿಕೊಂಡು ಇವತ್ತಿಗೂ ಕೂಡ ನನ್ನ ನೋಟ್ಸ್ ಹಾಗೇ ಇದೆ ನನ್ನ ಹತ್ರನೇ ಇದೆ ಇದು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಅಂಬೇಡ್ಕರ್ ಅವರು ಅವರ ಪಡೆದಿರ್ತಕ್ಕಂಥ ಜ್ಞಾನ ಅಪಾರವಾದದ್ದು ಅವರು ಎಷ್ಟು ಡಿಗ್ರಿಗಳು ಪಡ್ಕೊಂಡಿದ್ದಾರೆ ಅದನ್ನು ನೋಡಿದ್ರೆ ಅದನ್ನು ನಾವು ಯಾರು ಕೂಡ ಅವರ ಹತ್ತಿರಕ್ಕೆ ಕೂಡ ಹೋಗೋದಕ್ಕಾಗಲ್ಲ ಇಂಥ ವ್ಯಕ್ತಿ ನಮ್ಮ ಒಡನೆ ಇದ್ರು ನಮಗೆ ಒಳ್ಳೆ ದಾರಿಯನ್ನು ಬಿಟ್ಟು ಹೋಗಿದ್ದಾರೆ ಅಂಥವರ ದಾರಿನಲ್ಲಿ ನಾವು ನಡೆಯೋದು ಭಾಳಷ್ಟು ಒಳ್ಳೆಯದು ಅಂತ ಹೇಳ್ತಾ ಅಂಬೇಡ್ಕರ್ ಅವರು ಒಂದು ಜನಾಂಗದ ನಾಯಕರಲ್ಲ ಅವರು ಎಲ್ಲ ಜನಾಂಗದ ನಾಯಕರು ಅವರು ಎಲ್ರಿಗೂ ಸ್ವೀಕಾರ ಹೊರದ ಆತ್ಮ ಅಂತೇಳಿ ಹೇಳ್ತಾ ಇವತ್ತು ಏನು ಇಲ್ಲಿ ಮೇಲ್ಛಾವಣಿ ನಿರ್ಮಿಸ್ಕೊಟ್ಟಿದ್ದೀಯೋ ಅವ್ರಿಗೆ ಒಳ್ಳೇದಾಗಲಿ ಭಗವಂತ ಅವ್ರಿಗೆ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ ಜೈ ಹಿಂದ್ ಜೈ ಕರ್ನಾಟಕ